Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ಬೇಸಿಗೆಯ ಅಪರೂಪದ ಹಣ್ಣು ಚಕೋತ ಹಣ್ಣನ್ನು ಬಳಸಿಕೊಂಡು ಮನೆಯಲ್ಲೇ ಆರೋಗ್ಯಕರವಾಗಿ ನಾವು juice ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನಿಮ್ಮ ಶ್ರುತಿ, ಶ್ರುತಿ ರೆಸಿಪೀಸ್ಗೆ ಸ್ವಾಗತ. ಈ ಹಣ್ಣು ನೋಡೋದಕ್ಕೆ ಎಷ್ಟು ಸುಂದರವಾಗಿರುತ್ತೋ ಹಾಗೆ ಈ ಹಣ್ಣಿನ juice ಕುಡಿಯೋದಕ್ಕೆ ಎಷ್ಟು ರುಚಿಕರವಾಗಿರುತ್ತೋ ಅಷ್ಟೇ ಆರೋಗ್ಯಕರ. ಈ ಹಣ್ಣನ್ನ ತಿನ್ನೋದ್ರಿಂದ ಅಥವಾ ಈ ಹಣ್ಣಿನ juice ನ್ನು ಕುಡಿಯೋದ್ರಿಂದ ವೆಯ್ಟ್ನ ಕೂಡ ನಾವು ಲಾಸ್ ಮಾಡ್ಕೋಬಹುದು. ಅದನ್ನು ಕೂಡ ಯಾವ ರೀತಿ ಅನ್ನೋದನ್ನ ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ವಿಡಿಯೋ ನೋಡಿದ್ಮೇಲೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಚಕೋತ ಹಣ್ಣಿನ juice ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ತುಂಬಾ ಜನರು ಈ ಚಕೋತ ಹಣ್ಣನ್ನ ನೋಡೇ ಇರೋದಿಲ್ಲ, ಹಾಗೆ ಇನ್ನೂ ಕೆಲವರಿಗಂತೂ ಚಕೋತ ಹಣ್ಣು ಹೇಗಿರುತ್ತೆ ಅಂತ ಸಹ ಗೊತ್ತಿರೋದಿಲ್ಲ. ಸೊ ನೋಡಿ, ಈಗ ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ಹಣ್ಣಿನ ಹೆಸರೇ ಚಕೋತ. ಮೊದಲಿಗೆ ಈ ಚಕೋತ ಹಣ್ಣಿನ juice ಮಾಡೋದಕ್ಕೆ ಈ ಹಣ್ಣಿನ ಸಿಪ್ಪೆನೆಲ್ಲ ನೀಟಾಗಿ ಬಿಡಿಸ್ಕೋಬೇಕು. ಈ ಹಣ್ಣು ಮೂಸಂಬಿ ಹಣ್ಣಿನ ಜಾತಿಗೆ ಸೇರಿದ ಹಣ್ಣಾಗಿರೋದ್ರಿಂದ ನೋಡೋದಕ್ಕೆ ಸೇಮ್ ಮೂಸಂಬಿ ಹಣ್ಣಿನ ಹಾಗೆ ಕಾಣಿಸುತ್ತೆ. ಬಟ್ ಗಾತ್ರದಲ್ಲಿ ಮಾತ್ರ ಮೂಸಂಬಿ ಹಣ್ಣಿಗಿಂತ 4 ಪಟ್ಟು ದೊಡ್ಡದಾಗಿರುತ್ತೆ. ಜೊತೆಗೆ ಇದ್ರ ಸಿಪ್ಪೆ ಮೂಸಂಬಿ ಹಣ್ಣಿಗಿಂತ ತುಂಬ ದಪ್ಪ ಮತ್ತೆ ಗಟ್ಟಿಯಾಗಿರುತ್ತೆ. ಇದ್ರ ಸಿಪ್ಪೆ ಮೇಲ್ಗಡೆ ತುಂಬ ದಪ್ಪ, ಬಟ್ ಒಳಗಡೆ ಹಣ್ಣು ಮಾತ್ರ ಸೇಮ್ ಮೂಸಂಬಿ ಹಣ್ಣು ಥರನೇ ಇರುತ್ತೆ. ಕೆಲವರಿಗಂತೂ ಈ ಹಣ್ಣಿನ ಸಿಪ್ಪೆ ತೆಗೆಯೋದು ತುಂಬ ಕಷ್ಟ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ವಿಧಾನದಲ್ಲಿ ಸಿಪ್ಪೆನ ತೆಕ್ಕೊಳ್ಳಿ, ಆಗ ತುಂಬ ಸುಲಭವಾಗಿ ಸಿಪ್ಪೆನ ತೆಕ್ಕೊಳ್ಬಹುದು. ಈ ಹಣ್ಣಿನ ಸಿಪ್ಪೆನೆಲ್ಲ ಫುಲ್ ತೆಕ್ಕೊಳ್ಳೋದ್ರೊಳಗಡೆ ಈ ಹಣ್ಣನ್ನು ತಿನ್ನೋದ್ರಿಂದ ಅಥವಾ ಈ ಹಣ್ಣಿನ juice ನ್ನು ಕುಡಿಯೋದ್ರಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಮತ್ತು ನಮ್ಮ ವೆಯ್ಟ್ನ ನಾವು ಹೇಗೆ ಲಾಸ್ ಮಾಡ್ಕೋಬಹುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಚಕೋತ ಹಣ್ಣು ನೋಡೋದಕ್ಕೆ ಹಸಿರು ಬಣ್ಣದಲ್ಲಿರುತ್ತೆ. ಇದೊಂದು ಹುಳಿ ಸಿಹಿ ಒಗರು ಮಿಶ್ರಿತ ಹಣ್ಣು. ಇದರಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ಈ ಹಣ್ಣಿನಲ್ಲಿರುವ ಆಂಟಿ ಆಕ್ಸಿಡೆಂಟ್ ಗುಣಗಳು ಆರೋಗ್ಯವನ್ನು ವೃದ್ಧಿಸುವಲ್ಲಿ ಅಂದರೆ ಹೆಚ್ಚು ಮಾಡುವಲ್ಲಿ ಸಹಾಯ ಮಾಡ್ತವೆ. ಹಾಗೆ ನಮ್ಮ ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ನ ಪ್ರಮಾಣವನ್ನು ಸಹ ಈ ಹಣ್ಣು ಕಡಿಮೆ ಮಾಡುತ್ತೆ. ಇದರಿಂದ ಯಾರೆಲ್ಲ ತೂಕನ ಕಡಿಮೆ ಮಾಡ್ಕೋಬೇಕು ಅನ್ಕೋತಿರ್ತೀರೋ ಅವರೆಲ್ಲ ಪ್ರತಿದಿನ ಈ ಚಕೋತ ಹಣ್ಣನ್ನು ಸೇವನೆ ಮಾಡುವ ಮೂಲಕ, ಅಂದರೆ ಪ್ರತಿದಿನ ಈ ಚಕೋತ ಹಣ್ಣನ್ನು ತಿನ್ನುವ ಮೂಲಕ ಅಥವಾ ಈ ಚಕೋತ ಹಣ್ಣಿನ juice ನ್ನು ಕುಡಿಯುವ ಮೂಲಕ ಆರಾಮವಾಗಿ ಆರೋಗ್ಯಕರವಾಗಿ ತೂಕನ ಕಡಿಮೆ ಮಾಡ್ಕೋಬಹುದು. ಜೊತೆಗೆ ಈ ಹಣ್ಣು ಆಲ್ಕೋಹಾಲ್ ಚಟವನ್ನು ಸಹ ದೂರ ಮಾಡುತ್ತೆ. ಹೌದು, ಅತಿಯಾಗಿ ಪ್ರತಿದಿನ ಆಲ್ಕೋಹಾಲ್ ಸೇವನೆ ಮಾಡ್ತಿರೋರು, ಅಂದರೆ ಪ್ರತಿದಿನ ಡ್ರಿಂಕ್ಸ್ ಮಾಡ್ತಿರೋರು ಪ್ರತಿದಿನ ಬೇಸಿಗೆ ಟೈಮ್ನಲ್ಲಿ ಈ ಚಕೋತ ಹಣ್ಣನ್ನು ತಿನ್ನುವ ಮೂಲಕ ಅಥವಾ ಈ ಚಕೋತ ಹಣ್ಣಿನ juice ನ್ನು ಕುಡಿಯೋ ಮೂಲಕ ಆಲ್ಕೋಹಾಲ್ ನಶೆಯನ್ನು ಇಳಿಸ್ಕೊಳ್ಬಹುದು. ಅಷ್ಟೇ ಅಲ್ಲದೆ ಕೆಮ್ಮು, ಬಿಕ್ಕಳಿಕೆ, ರಕ್ತದೊತ್ತಡದಂತಹ 10 ಹಲವಾರು ಸಮಸ್ಯೆಗಳನ್ನು ಸುಲಭವಾಗಿ ಆರೋಗ್ಯಕರವಾಗಿ ಈ ಹಣ್ಣನ್ನು ತಿನ್ನುವ ಮೂಲಕ ಅಥವಾ ಈ ಹಣ್ಣಿನ juice ನ್ನು ಕುಡಿಯುವ ಮೂಲಕ ನಿವಾರಣೆ ಮಾಡ್ಕೋಬಹುದು. ಫ್ರೆಂಡ್ಸ್, ಈ ಹಣ್ಣು ಸೀಸನ್ fruit ಆಗಿರೋದ್ರಿಂದ ನಮಗೆ ಬೇಕು ಅಂದಾಗಲೆಲ್ಲ ಸಿಗೋದಿಲ್ಲ. ಇದು ಬರೀ ಬೇಸಿಗೆಗಾಲದಲ್ಲಿ ಮಾತ್ರ, ಅಂದರೆ ಸಮ್ಮರ್ ಟೈಮ್ನಲ್ಲಿ ಮಾತ್ರ ಹಳ್ಳಿಗಳಲ್ಲಿ ಹಾಗೆ ಹೊರಗಡೆ ಹೈವೇಗಳಲ್ಲಿ ರೋಡ್ ಸೈಡ್ನಲ್ಲಿ ಮಾರ್ತಿರ್ತಾರೆ. ಆ ಟೈಮ್ನಲ್ಲಿ ನಿಮ್ಗೇನಾದರೂ ಸಿಕ್ಕಿದ್ರೆ ಖಂಡಿತ ಬಿಡಬೇಡಿ, ತೊಗೊಂಡು ಬಂದು ಈ ರೀತಿ juice ಮಾಡ್ಕೊಂಡು ಕುಡೀರಿ, ತುಂಬ ರುಚಿಯಾಗಿರುತ್ತೆ. ಇಲ್ಲ ನಿಮಗೆ juice ಕುಡಿಯೋಕೆ ಇಷ್ಟ ಇಲ್ಲ ಅಂತಂದರೆ ಹಣ್ಣನ್ನು ಡೈರೆಕ್ಟಾಗಿ, ಅಂದರೆ ಮೂಸಂಬಿ ಹಣ್ಣು ಯಾವ ರೀತಿ ಬಿಡಿಸ್ಕೋತೀವೋ ಅದೇ ರೀತಿ ಬಿಡಿಸ್ಕೊಂಡು ಸ್ವಲ್ಪ ಉಪ್ಪು ಹಾಗೆ ಕೆಂಪು ಖಾರದ ಪುಡಿನ ಮಿಕ್ಸ್ ಮಾಡಿಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಫೈನಲಿ ಚಕೋತ ಹಣ್ಣನ್ನು ತಿನ್ನೋದ್ರಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡ್ಕೊಂಡ್ವಲ್ಲ. ಸೊ ಬನ್ನಿ ಈಗ juice ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಚಕೋತ ಹಣ್ಣಿನ juice ಮಾಡೋದಕ್ಕೆ ಒಂದು ಪೂರ್ತಿ ಚಕೋತ ಹಣ್ಣನ್ನು ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ಬಿಡಿಸ್ಕೊಂಡು ಒಂದು ಬೌಲ್ನಲ್ಲಿ ಇಟ್ಕೊಂಡಿದ್ದೀನಿ. ಈಗ ಪೂರ್ತಿ ಹಣ್ಣನ್ನು ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಿದ್ದೀನಿ. ಸದ್ಯಕ್ಕೆ ನಾನಿಲ್ಲಿ ಮಿಕ್ಸಿ ಜಾರ್ನಲ್ಲೇ juice ನ ಮಾಡ್ತಿದ್ದೀನಿ. ನಿಮ್ಮ ಹತ್ರ ಜ್ಯೂಸರ್ ಜಾರ್ ಇದ್ದರೆ ಅದರಲ್ಲೇ juice ನ ಮಾಡ್ಕೋಬಹುದು. ಜ್ಯೂಸರ್ ಜಾರ್ ಇಲ್ಲ ಅಂದರೆ ತೊಂದರೆ ಇಲ್ಲ, ಇದೇ ರೀತಿ ನೀವು ಮಿಕ್ಸರ್ ಜಾರ್ನಲ್ಲೇ juice ನ ಮಾಡ್ಕೋಬಹುದು. ನೋಡಿ, ಈಗ ಬಿಡಿಸ್ಕೊಂಡಿರೋ ಒಂದು ಪೂರ್ತಿ ಚಕೋತ ಹಣ್ಣನ್ನು ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಒಂದು ಹಣ್ಣಿಗೆ ಏನಿಲ್ಲ ಅಂದರೂ 8ರಿಂದ 10 ಟೇಬಲ್ ಸ್ಪೂನು ಸಕ್ಕರೆಯನ್ನು ಸೇರಿಸ್ಕೋಬೇಕಾಗುತ್ತೆ. ಈ ಹಣ್ಣು ಹುಳಿ, ಸಿಹಿ ಹಾಗೆ ಒಗರು ಮಿಶ್ರಿತ ಹಣ್ಣಾಗಿರೋದ್ರಿಂದ ಸಕ್ಕರೆ ಕಡಿಮೆ ಆದರೆ ಹುಳಿ ಅಥವಾ ಒಗರು ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕೋಬೇಕು. ಸಕ್ಕರೆಯನ್ನು ಜಾಸ್ತಿ ಹಾಕೊಂಡಷ್ಟು juice ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ದೊಡ್ಡ ಸ್ಪೂನಲ್ಲಿ, ಅಂದರೆ 2 ಟೇಬಲ್ ಸ್ಪೂನು ಸಕ್ಕರೆ ಹಿಡಿಸುವಷ್ಟು ಸ್ಪೂನಲ್ಲಿ ಒಂದು 4 ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಸೊ ನೀವು ನಾರ್ಮಲ್ ಟೇಬಲ್ ಸ್ಪೂನಲ್ಲಿ ಸೇರಿಸ್ಕೋತೀರಾ ಅಂದರೆ ಒಂದು 8ರಿಂದ 10 ಸ್ಪೂನು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಇಲ್ಲ ಅಂದರೆ ಕೊನೆಯಲ್ಲಿ ಟೇಸ್ಟ್ ನೋಡಿ ನಿಮಗೆ ಇನ್ನೂ ಸಕ್ಕರೆ ಬೇಕು ಅಂದರೆ ಸೇರಿಸ್ಕೋಬಹುದು. ಇಲ್ಲ ಸಕ್ಕರೆ ಜಾಸ್ತಿ ಅನಿಸಿದ್ರೆ ಇನ್ನೂ ಸ್ವಲ್ಪ ನೀರನ್ನ ಸಹ ಸೇರಿಸ್ಕೊಂಡು ನಿಮ್ಮ ರುಚಿಗೆ ತಕ್ಕಂತೆ juice ನ ನೀವು ರೆಡಿ ಮಾಡ್ಕೋಬಹುದು. ನೋಡಿ, ಈಗ ಸಕ್ಕರೆ ಸೇರಿಸ್ಕೊಂಡ್ಮೇಲೆ ಒಂದು 1/4 ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತು ಒಂದು 4 ಕಾಳು ಮೆಣಸು ಅಂದರೆ ಕಪ್ಪು ಮೆಣಸನ್ನು ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಉಪ್ಪು ಮತ್ತು ಮೆಣಸನ್ನು ಸೇರಿಸ್ಕೊಳ್ಳೋದ್ರಿಂದ juice ಟೇಸ್ಟು ಡಬಲ್ ಆಗುತ್ತೆ ಮತ್ತು ರುಚಿ ಕೂಡ ಅದ್ಭುತ ಅನಿಸುತ್ತೆ. ಫೈನಲ್ ಆಗಿ ನಾರ್ಮಲ್ ವಾಟರ್ ಗ್ಲಾಸ್ ಬರುತ್ತಲ್ಲ, ಅದರಲ್ಲಿ ಅರ್ಧ ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಂಡು ಎಷ್ಟು ಸಾಫ್ಟಾಗಿ ಆಗುತ್ತೋ ಅಷ್ಟು ಸಾಫ್ಟಾಗಿ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ನಾನು ಸಹ ಇಲ್ಲಿ ಅರ್ಧ ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಂಡು ಎಷ್ಟು ಸಾಫ್ಟಾಗಿ ಆಗುತ್ತೋ ಅಷ್ಟು ಸಾಫ್ಟಾಗಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಇದನ್ನೆಲ್ಲ juice ಸ್ಟ್ರೈನರ್ಗೆ ಹಾಕಿ ಸೋಸ್ಕೋಬೇಕು. ಸೋಸ್ಕೊಳ್ಳೋವಾಗ ನಿಧಾನವಾಗಿ ಒಂದು ಸ್ಪೂನ್ನ ಸಹಾಯದಿಂದ ನಾನಿಲ್ಲಿ ತೋರಿಸ್ತಿದ್ದೇನಲ್ಲ ಈ ರೀತಿಯಾಗಿ ಸೋಸ್ಕೋಬೇಕು. ನಾವು ಎಷ್ಟು ಸಾಫ್ಟಾಗಿ ರುಬ್ಕೊಂಡಿರ್ತೀವೋ ಅಷ್ಟು ಸುಲಭವಾಗಿ juice ನ ಸೋಸ್ಕೋಬಹುದು. ತುಂಬ ತರಿ ತರಿಯಾಗಿ ರುಬ್ಕೊಂಡ್ಬಿಟ್ರೆ ಸರಿಯಾಗಿ ಸ್ಟ್ರೈನರ್ನಲ್ಲಿ ಸೋಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೊ ತುಂಬ ಸಾಫ್ಟಾಗಿ ರುಬ್ಕೊಂಡು ಆ ನಂತರ juice ನ ಸ್ಟ್ರೈನರ್ಗೆ ಹಾಕ್ಕೊಂಡು ಈ ರೀತಿ ಸೋಸ್ಕೊಳ್ಳಿ. ಆಗ juice ನ ತುಂಬ ಸುಲಭವಾಗಿ ಸೋಸ್ಕೋಬಹುದು, ರುಚಿ ಕೂಡ ಅದ್ಭುತವಾಗಿರುತ್ತೆ. ನೋಡಿ, ನಾನು ಸಹ ಇಲ್ಲಿ ನಿಧಾನವಾಗಿ ಸ್ಟ್ರೈನರ್ನ ಸಹಾಯದಿಂದ juice ನ ಸೋಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಮತ್ತೆ ಅರ್ಧ ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಟೋಟಲ್ ಆಗಿ ನಾನಿಲ್ಲಿ ಒಂದು ಹಣ್ಣಿಗೆ ಒಂದು ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನನಗಿಲ್ಲಿ ದೊಡ್ಡ ಗ್ಲಾಸ್ನಲ್ಲಿ 2 ಗ್ಲಾಸ್ನಷ್ಟು juice ರೆಡಿಯಾಗಿದೆ. ನಿಮಗೆ ಇನ್ನೂ ಜಾಸ್ತಿ juice ಬೇಕು ಅನ್ಸಿದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೋಬಹುದು. ನೋಡಿ, ಈಗ ಫೈನಲ್ ಆಗಿ ಆರೋಗ್ಯಕರ ಚಕೋತ ಹಣ್ಣಿನ juice ರೆಡಿಯಾಗಿದೆ. ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. Juice ನೋಡೋದಕ್ಕೆ ಎಷ್ಟು ಕಲರ್ಫುಲ್ ಆಗಿದೆಯೋ ರುಚಿ ಕೂಡ ಅಷ್ಟೇ ಅದ್ಭುತವಾಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಚಕೋತ ಹಣ್ಣಿನ juice ನ ತುಂಬಾ ಸುಲಭವಾಗಿ ಅಷ್ಟೇ ಆರೋಗ್ಯಕರವಾಗಿ ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ನೀವು ಕೂಡ ಒಂದ್ಸಲ ಚಕೋತ ಹಣ್ಣು ತಗೊಂಡ್ ಬಂದಾಗ ಇದೇ ರೀತಿ ಟ್ರೈ ಮಾಡಿ, ನಿಮಗೂ ಕೂಡ ರುಚಿ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈ ರೆಸಿಪಿ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತ ಅಂದ್ರೆ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಕೂಡ ರಿಪ್ಲೈ ಮಾಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, take care, happy cooking.